ಕಾಂಗ್ರೆಸ್ ಅಭ್ಯರ್ಥಿ Raksha Ramaiahರಿಂದ ಭರ್ಜರಿ ಮತಭೇಟೆ. Doddaballapura ತಾಲೂಕಿನಾದ್ಯಂತ ಇಂದು ಪ್ರಚಾರ ಮಾಡಲಿರುವಂತಹ Raksha Ramaiah Madurai Shani Mahatma ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಪ್ರಚಾರಕ್ಕಾಗಿ ಚಾಲನೆ. ದೊಡ್ಡಬಳ್ಳಾಪುರದ ಕನಸವಾಡಿಯಲ್ಲಿ ಸೇಬಿನ ಹಾರ ಹಾಕುವ ಮೂಲಕ Raksha Ramaiahಗೆ ಸ್ವಾಗತ. ದೊಡ್ಡ ಬೆಳವಂಗಲ, ಸಾಸಲು, ಮಧುರೆ, ಕೊನ್ನಘಟ್ಟ, Doddaballapura ನಗರದಲ್ಲಿ ಪ್ರಚಾರ ಮಾಡಲಿರುವಂತಹ ಅಭ್ಯರ್ಥಿ ದೊಡ್ಡಬಳ್ಳಾಪುರದ ಮಾಜಿ ಶಾಸಕ ವೆಂಕಟರಮಣಯ್ಯ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಚುಂಚೇಗೌಡರು ಸೇರಿ ವಿವಿಧ ಕಾಂಗ್ರೆಸ್ ಮುಖಂಡರು ಸಾಥ್. ಇದೇ ಸಂದರ್ಭದಲ್ಲಿ ಹಲವು ಬಿಜೆಪಿ ಜೆಡಿಎಸ್ ಮುಖಂಡರು ಕಾಂಗ್ರೆಸ್ ಸೇರ್ಪಡೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಚಿಕ್ಕ ಮಧುರೆ.
ಎಲ್ರಿಗೂ ಸಹಿತ ತುಂಬ ಹೃದಯದ ಸ್ವಾಗತವನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರಿದ್ದಾರೆ. ತಾವೆಲ್ಲ ಇಲ್ಲ ಶ್ರೀರಾಮನವಮಿ ಹಬ್ಬ ಬಿಟ್ಟರು ಸಹಿತ, ಹಬ್ಬ ಇದ್ರೂ ಸಹಿತ ಹಬ್ಬವನ್ನು ಬಿಟ್ಟಿಲ್ಲ ಆಗಮಿಸಿರೋದು ನೋಡಿದ್ರೆ Raksha Ramaiahನವರು 100ಕ್ಕೆ 100 ಗೆಲ್ತಾರೆ, ಯಾವುದೇ ಕಾರಣ ಸೋಲಿಲ್ಲ, ಗೆಲ್ತಾರೆ ಅಂತ ನನ್ನ ಮಾತನ್ನು ಹೇಳ್ತಾ ನಮ್ಮ ಇಷ್ಟೂರಿನ ಸೋಮವರು ಹಿರಿಯ ಹಲೋ ಎಲ್ಲ ಮುಂದೆ ಬನ್ನಿ, ಜಾಗ ಇದೆ ಬಂಧುಗಳೇ. ಈ ಒಂದು
ಈ ಭಾಗದ ಮುಖಂಡರಾದಂತ ಚುಂಚೇಗೌಡರವರೇ, ಕೆಂಪೇಗೌಡರವರೇ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ಎಲ್ಲ ಮತದಾರ ಬಂಧುಗಳೇ.
ಅವರಿಗೆ ಕಾಂಗ್ರೆಸ್ ಪಕ್ಷದ ಕಡೆ ಒಲವು ಜಾಸ್ತಿ ಆಗಿದೆ. ಬಹಳಷ್ಟು ಇವತ್ತು JDS ನಾಯಕರು ನಮ್ಮ ಮಾಜಿ ಶಾಸಕರ ಒಂದು ಒಲವು ತೋರಿ JDS ನಾಯಕರುಗಳಾಗಿರ್ಬೋದು, BJP ನಾಯಕರುಗಳಾಗಿರ್ಬೋದು ಒಂದು ಸೇರ್ಪಡೆಗಳಾಗ್ತಾ ಇದ್ದಾರೆ. ಮೊದಲನೇ ಕಾರ್ಯಕ್ರಮ ಇದು. ಮುಂಬರುವ ಇಡೀ ದಿನದಲ್ಲಿ ನೆಕ್ಸ್ಟ್ 2-3 ಗಂಟೆಯಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅಲ್ಲೂ ಬಹಳಷ್ಟು ಸೇರ್ಪಡೆಗಳು ರೆಡಿ ಆಗಿದ್ದಾವೆ.
ಸರ್, Raksha Ramaiah ಅವರು ಒಬ್ಬ ಹಣದ ಗಿರಾಕಿ, ಅವ್ರನ್ನ ಓಟಿನ ಮೂಲಕ ಸೋಲಿಸಬೇಕು ಅಂತ ಸುಧಾಕರ್ ಅವರು ಹೇಳಿರೋಂಥದ್ದು. ಇದ್ರ ಬಗ್ಗೆ
ಅದು ಅವ್ರದ್ದು ಒಂದು ಕಲ್ಚರು, ಹಿಂಗೆ ಲೋ ಆಗಿ ಮಾತಾಡೋದು, ಚೀಪಾಗಿ ಮಾತಾಡೋದು ಅವ್ರ ಕಲ್ಚರ್ ಅದು. ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ಇಷ್ಟ ಆಗಲ್ಲ.
20ನೇ ತಾರೀಕು ಮೋದಿ ಅವರು ಬರ್ತಿದ್ದಾರೆ ದೇವನಹಳ್ಳಿಗೆ, ಅದು ಮತದಾರರ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಬೋದು?
ಹೋದ ಸಲನೂ 22 ಸಲ ಮೋದಿ ಸಾಹೇಬರು ಕರ್ನಾಟಕ ಸ್ಟೇಟ್ ಎಲೆಕ್ಷನ್ಸಲ್ಲಿ 22 ಸಲ ಕರ್ನಾಟಕ ಪ್ರವಾಸ ಮಾಡಿದ್ದಾರೆ. 22 ಸಲ. ಯಾವುದೇ ಪ್ರೈಮ್ ಮಿನಿಸ್ಟ್ರು ಅಷ್ಟು ಸಲ ಸುತ್ತಿರಲಿಲ್ಲ ಕರ್ನಾಟಕನ. ಅದನ್ನ ರಿಸಲ್ಟ್ ನಿಮಗೆ ಬಿಡ್ತೀನಿ.
ಸರ್, ನಾಳೆ CM DCM ಬರ್ತಿದ್ದಾರೆ ಚಿಕ್ಕಬಳ್ಳಾಪುರ ಲೋಕಸಭಾ ತಮ್ಮ ಪರ ಪ್ರಚಾರಕ್ಕೆ.
ಸರ್, ಕಾಂಗ್ರೆಸ್
ಹೌದು,
ಸೊ ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ?
ನಾವು 2 ಕಡೆ ರೋಡ್ ಶೋಗಳು ಮಾಡ್ತಾಯಿದ್ದೀವಿ, 2 ಕಡೆ ಸ್ಟೇಟ್ ಶೋಗಳು ಮಾಡ್ತಾಯಿದ್ದೀವಿ. 4 ಕ್ಷೇತ್ರದಲ್ಲಿ CM ಅವ್ರು ಬರ್ತಾ ಇದ್ದಾರೆ. DCM ಅವರು ಇನ್ನೊಂದು ದಿನ ಮೋಸ್ಟ್ಲಿ ಬರೋ ಕಾರ್ಯಕ್ರಮ ಇದೆ. ಯಾಕಂದರೆ ಸ್ವಲ್ಪ ಅರ್ಜೆಂಟ್ ಪ್ರೋಗ್ರಾಮ್ ಬಂದಿರೋದಕ್ಕೆ ಆಲ್ಮೋಸ್ಟ್ಲಿ ಮೈಸೂರು ಕಡೆ ಇಲ್ಲ ಬೀದರ್ ಕಡೆ ಹೋಗ್ತಿದ್ದಾರೆ. ಇವತ್ತು ಸಾಯಂಕಾಲ ಅಷ್ಟು ಕನ್ಫರ್ಮ್ ಆಗುತ್ತೆ. 4 ಕ್ಷೇತ್ರದಲ್ಲಿ ನಾಳೆ ನಾವು ಪ್ರಚಾರ ಮಾಡ್ಕೊಂಡು ಬರ್ತೀವಿ. CM ರವರು ಮತ್ತು DCM ರವರ ಎಲ್ಲ ಈ ಪ್ರಣಾಳಿಕೆಗಳು ಜನರ ಮನೆ ಮನೆಗೂ ಮುಟ್ತಾ ಇದೆ. ಕೋಟ್ಯಾಂತರ ಜನಕ್ಕೆ ಡೈರೆಕ್ಟ್ ಬೆನಿಫಿಟ್ ಆಗ್ತಾ ಇದೆ.
ಲೋಕಸಭಾ ಚುನಾವಣೆಯ ಪ್ರಚಾರ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ರಕ್ಷಾರಾಮಯ್ಯನವರನ್ನ ನಮ್ಮ ಪಕ್ಷ ಉಮೇದುವಾರನ ಮಾಡಿದೆ. ಆ ನಿಟ್ಟಲ್ಲಿ ನಾವು ನಮ್ಮ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಗಳು ಬಂದಾಗ ಯಾವ ರೀತಿ ಚುನಾವಣೆಗಳು ಮಾಡ್ತಿದ್ವೋ ಅದೇ ರೀತಿಯಿಂದ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಚುನಾವಣೆ ಸಿದ್ಧತೆಗಳ ತಾಲೂಕಲ್ಲಿ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ನೀವು ಎಲ್ಲ ಕಡೆ ನೋಡಿದ್ದೀರಿ. ಆದ್ದರಿಂದ ಇವತ್ತು ಈ ದೇಶದಲ್ಲಿ, ರಾಜ್ಯದಲ್ಲಿ, ನನ್ನ ತಾಲೂಕಲ್ಲಿ ಕೆಲವು ವರ್ಗಗಳಿದೆ. ಆ ವರ್ಗಗಳ ಪರವಾಗಿ ಕಾಂಗ್ರೆಸ್ ಸರ್ಕಾರ 60-70 ವರ್ಷಗಳಿಂದ ಸ್ವತಂತ್ರ ಬಂದಾಗಿಂದ ಆ ವರ್ಗಗಳ ಪರವಾಗಿ ಅಭಿವೃದ್ಧಿಗಳನ್ನು ಮಾಡ್ಕೊಂಬಂದಿದೆ. ಬರಗಾಲ ಬಂದಾಗ, ಪ್ರವಾಹಗಳು ಬಂದಾಗ ಹಲವಾರು ಯೋಜನೆಗಳು ಕೊಟ್ಕೊಂಡ್ಬಂದಿದೆ. ಕೆಲವು ಯೋಜನೆಗಳು ಗ್ಯಾರಂಟಿಗಳನ್ನು ಕೊಟ್ಟಿದೆ. ಆ ಗ್ಯಾರಂಟಿಗಳ ಮುಖಾಂತರ ಅನ್ನಭಾಗ್ಯ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ಹಾಗೆ 10 ಹಲವು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ ಇವತ್ತು ಗ್ಯಾರಂಟಿಗಳು. ಅದೇ ರೀತಿ ಈ ಮುಂಬರುವ ಲೋಕಸಭಾ ಚುನಾವಣೆಗೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು 5 ಗ್ಯಾರಂಟಿಗಳು ಮತ್ತು 25 ಉಪ ಗ್ಯಾರಂಟಿಗಳನ್ನು ಇವತ್ತು ನಾವು ಘೋಷಣೆ ಮಾಡಿದ್ದೀವಿ. ಆದ್ದರಿಂದ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ, ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲೋದು 100ಕ್ಕೆ 100 ಸತ್ಯ, ಗೆಲ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.